ಹಾಯ್ ಗಾಯ್ಸ್, ದನಗಳ್ನ ಮನೆ ಹತ್ರ ಇಟ್ಕೊಂಡು ಹೋಗ್ಬೇಕಿತ್ತು, ಅದರಿಂದ ಹೊಲದ ಹತ್ರ ಹೋಗ್ತಾ ಇದ್ವು. ಬನ್ನಿ ತೋರಿಸ್ತೀನಿ ನಮ್ಮ ಹೊಲ ಮತ್ತು ದನಗಳನ್ನ. ಹಾಯ್, ಹೊಲದ ಹತ್ರ ಬಂದ್ವು. ಇವತ್ತು ಕೆಲಸ ಬಂದು ಟ್ಯಾಂಕ್ನ ಶಿಫ್ಟ್ ಮಾಡಬೇಕಿತ್ತು ಹೊಲದ ಹತ್ರಕ್ಕೆ. ಇದೇ ಟ್ಯಾಂಕು, ಇದೇ ನಮ್ಮದು ಮೆದೆ, ಹುಲ್ಲು ಎರಡು ಮೆದೆ. ಇದು ಶೆಡ್ ಆಗಿರೋದ್ರಿಂದ ನಾವು ಇಲ್ಲಿಗೆ ಎಲ್ಲ ತೊಗೊಂಬಂದು ಕಟ್ತೀವಿ ದನಗಳ್ನ. ಎಮ್ಮೆ ಎರಡು ಸೀಮೆ ಹಸ ಮತ್ತು ಒಂದು ಜೊತೆ ನಾಟಿ ದನ. ಇವತ್ತು ಕೆಲಸ ಬಂದು ಜೋಡಗಟ್ಟೆಗೆ ಹೋಗ್ಬೇಕಿತ್ತು. ದನಗಳ್ನ ಹಾಕೊಂಡು, ದನಗಳ್ನ ಎತ್ತಾಕೊಂಡು ನಡ್ಕೊಂಡೆ ಹೋಗ್ತೀವಿ ನಾವೆಲ್ಲ. ಪಕ್ಕದೂರು ಒಂದು 3 ಕಿಲೋಮೀಟ್ರ್ 4 ಕಿಲೋಮೀಟ್ರ್ ಆಗುತ್ತೆ ನಮಗೆ. ಬೆಳಗ್ಗೆ ಒಂದು 4, 4:30 ಹೊರಡ್ತೀವಿ. ಅರೌಂಡ್ ಒಂದು 6 ಒಳಗಡೆ ಹೋಗ್ತೀವಿ ಅಲ್ಲಿಗೆ. ಇವೇ ದನಗಳು ಹೋಗಿದ್ದು. ವ್ಯಾಪಾರ ಹೇಳ್ಕೊಳ್ಳಂಗೇನಿಲ್ಲ, ಯಾಕಂತಂದರೆ ಎಲ್ಲ ಕಡೆ ಜಾತ್ರೆ ಸ್ಟಾರ್ಟ್ ಆಗಿರೋದ್ರಿಂದ ಅಷ್ಟಕ್ಕಷ್ಟೇ. ಏನು ನಮ್ಮಮ್ಮನೇ ಒಂದು 40 ಜೊತೆ ದನ ಸೇರಿದ್ವು ಅಷ್ಟೇ ಜೋಡಗಡ್ಡೆ ಸಂತೆಲಿ. ಅದರಿಂದ ಅಲ್ಲಿಂದ ಬಂದು ಆ ಟ್ಯಾಂಕ್ ಇಟ್ಟು ಇವಾಗ ದನ ಇಟ್ಕೊಂಡು ಹೋಗೋಣ ಅಂತ ಹೊಲದ ಹತ್ರ ಬಂದು. ಅಷ್ಟೇ ಗೈಸ್ ಸಮಾಚಾರ ಇವತ್ತು. ಮಿಕ್ಕಿದ್ದು ಸಂಜೆ ನಿಮಗೆ ಅಪ್ಲೋಡ್ ಮಾಡೋಣ. ಇವೇ ದನ. ಆ್ಯಕ್ಚುಲಿ ಇವು ಪುರು ಜಾತ್ರೆಯಿಂದ ತೊಗೊಂಬಂದಿರೋದು. ಪುರು ಜಾತ್ರೆಯಿಂದ, ತುರುವೇಕೆರೆ ಹತ್ರ ಪುರು ಜಾತ್ರೆಯಿಂದ ಇವು ತೊಗೊಂಬಂದಿರೋದು. ನೆನ್ನೆ ತಾನೇ ಇವು ಕೋಡ್ ಮುರ್ಸಿರೋದು ಗೈಸ್. ಹ್ಞೂ, ಇನ್ನು ಎರಡೆರಡು ಅಲ್ಲು ಮೊಳಕಗಳು. ಇವೇ ದನ ಗೈಸ್. ಹೈ ಕೋಡ್ ಮುರ್ಸಿದ್ರಿಂದ ನೋವು ಸ್ವಲ್ಪ ಮಂಕಾಗಿದ್ದಾವೆ ನೆನ್ನೆಯಿಂದ. ನೋಡ್ಕೊಳ್ಳಿ, ಯಾರಾದರೂ ಬೇಕಿದ್ರೆ ತಿಳಿಸಿ. ಆ್ಯಕ್ಚುಲಿ ಸುಮಾರು ಹೋಗ್ತವೆ, ಕೆಲಸಕ್ಕೆ ಹೋಗ್ತವೆ, ಗಾಡಿಗೆಲ್ಲ ಹೂಡಿದ್ದು ನಾವು. ನಿಮ್ಗೆ ಅದು ಬೇಕು ಅಂದರೆ ವಿಡಿಯೋನ ಕಳಿಸ್ಕೊಡ್ತೀನಿ. ನಮ್ಮದು ಆದಿಚುಂಚನಗಿರಿ ಹತ್ರ ಊರು, ನಿಯರು ಚಂದನಹಳ್ಳಿ ಅಂತ ಬರುತ್ತೆ. ಎರಡು ಎರಡು ಎರಡಲ್ಲಾಗಿದೆ ಇವಾಗ. ಸ್ವಲ್ಪ ಕೆಟ್ಟೋಗಿದ್ದಾವೆ ದನ, ಆದರೆ ಏನು ತೊಂದರೆ ಏನಿಲ್ಲ, ಚೆನ್ನಾಗಿ ಬೆಳ್ಕೋತವೆ.
ಏಯ್ ಆಮೇಲೆ ಇನ್ನೊಂದೇನೆಂದ್ರೆ ಗೈಸ್, ನಾವು ಸಂತೆಗೆ ವಾರ ವಾರ ಹೋಗ್ತೀವಿ, ಜೋಡಗಡ್ಡೆ ಸಂತೆಗೆ. ಅವು ಒಂಥರ ವ್ಯಾಪಾರ ಮಾಡ್ತೀವಿ ಅಂತಂದ್ರೆ ತುಂಬಾ ಜಾಸ್ತಿ ದನಗಳೇನೆಲ್ಲ ನಾವು ತಗೊಂಬರಲ್ಲ. ಒಂದ್ ಜೊತೆ ಇಲ್ಲ ಎರಡು ಜೊತೆ ಯಾವಾಗ್ಲೂ ಒಟ್ನಲ್ಲಿ ದನ ಇರಬೇಕು ಮನೇಲಿ. ಅದೊಂದು ಅದು ಯಾವತ್ತೂ ದನ ಇಲ್ದಂಗೆ ಇರಲ್ಲ ಅಂದ್ರೆ ಮಾರಿದ್ರೆ ತಗೊಂಡ್ಬರ್ತೀವಿ ಹಿಂದೆನೆ ಆಲ್ಮೋಸ್ಟ್. ಏನು ಯಾವತ್ತೂ ತಿಂಗಳಗಟ್ಲೆ ದನ ಇಲ್ದಂಗೆಲ್ಲ ಇರಲ್ಲ ಮನೇಲಿ. ದನ ಮಾರ್ಲಿ ಬಿಡ್ಲಿ, ದನ ಇರ್ಬೇಕು ಮನೇಲಿ ಅನ್ನೋದು ನಮ್ಗೆ ಆಗ್ಲಿಂದ. ಏಯ್ ಏಯ್
ಸಾಕಲ್ವಾ? ಕರ ಬರ್ತಾ ಇಲ್ಲ.
ಬರ್ತಾರೆ ಬಾ.
ಹೈ.
ಹಾಯ್ ಗೈಸ್, ನಾವು ಆಕ್ಚುಲಿ ಡೈರಿ ಬೂಸ ಹಾಕ್ತೀವಿ, ಮೂರು ಮೂರು ಡಬ್ಬ ಹಾಕ್ತೀವಿ. ಡೈರಿ ಬೂಸನ್ನು ನಾವು ಯೂಸ್ ಮಾಡೋದು, ಬೇರೆ ನಾವು ಡೈರಿ ಬೂಸನ್ನ ಯೂಸ್ ಮಾಡೋದು, ಇನ್ಯಾವುದು ಯೂಸ್ ಮಾಡಲ್ಲ. ಇನ್ನು ಹಿಂಡಿ ಯೂಸ್ ಮಾಡ್ತೀವಿ. ಅದು ಬಿಟ್ರೆ ನುಚ್ಚು ಯೂಸ್ ಮಾಡ್ತೀವಿ, ಮತ್ತೆ ರವೆ ಬೂಸ. ಅಷ್ಟೇ. ಒಂದು 2-3 ನಿಮಿಷ ಹಾಕ್ತೀವಿ ಅಷ್ಟೇ. ಗಟ್ಟಿಗೆ ಇಕ್ಕದು, ತೆಳಗೆಲ್ಲ ಇಕ್ಕಲ್ಲ ನಾವು. ಗಟ್ಟಿಗೆ ಇಟ್ಬಿಟ್ಟು ಹಾಲು ಕರೀತಾ ಇರೋದೆ. 1-2 ನಿಮಿಷ. ಹಾಂ, ಬೈಕ್ ಆಯ್ತಾ? ಬೈಕ್ ಎಲ್ಲೈತೆ? ಹಾಂ, ಬರ್ತೀನಿ. ಹಾಂ, ಇದು ಹಾಲೆ ಕತ್ತಿರ್ತದಲ್ವ? ಹಾಂ, ಮನೆ ಹತ್ರಕ್ಕೆ ಬಂದರೆ ನಮ್ಮ ಮಾವ ಫೋನ್ ಮಾಡಿದ್ರು, ದನ ಒಂಚೂರು ಕೊಳ್ಳುಡ್ಬೇಕು ಬಾ ಅಂತ. ನಮ್ಮ ಮಾವರ ದನಗಳಿಗೆ ಸ್ಟಾರ್ಟಿಂಗ್ ಟ್ರಬಲು, ಊಡಾದ್ಮೇಲೆ ಹೋಯ್ತವೆ, ಊಡೋದಕ್ಕಿಂತ ಮುಂಚೆ ಕೊಳ್ಕೊಡಲ್ಲ. ಹಾಯ್ ಗೈಸ್, ಇದು ಮನೆ ತಂದಿರೋದಲ್ವಾ, ತಿಂಡಿ ಯಾಕೋ ತಿಂತಾ ಇಲ್ಲ. ಅಂದರೆ ಮುಂಚೆ ಅಲ್ಲಿ ತಿಂತಿದ್ವು ಏನೋ ಗೊತ್ತಿಲ್ಲ, ಇಲ್ಲಿ ನಮ್ಮ ಮನೆಗೆ ಬಂದಿರೋ ತಿಂತಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ, ಈ ಥರ ಉಂಡೆ ಮಾಡಿ ಇಡ್ತೀವಿ. ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿರ್ತೀವಿ, ಸ್ವಲ್ಪ ರುಚಿ ಬರಲಿ ಅಂತ. ಈ ಥರ ಮಾಡಿ ಹುರ್ಕರೋದ್ರಿಂದ ಕೆಲವು ತಿಂತವೆ, ಬೇಗನೆ ತಿನ್ನೋದು ಕಲಿತವೆ, ಬೆಲ್ಲ ಹಾಕ್ತೀವಲ್ಲ ರುಚಿಗೆ. ಇನ್ನು ಕೆಲವು ಸ್ವಲ್ಪ ದಿನ ರೋದನೆ ಕೊಡ್ತವೆ, ಹಂಗೂ ತಿನ್ನಿಸ್ತೀವಿ ನಾವು, ಬಿಡಲ್ಲ. ಇಟ್ಟ ಗುರಿ ತಪ್ಪಲ್ಲ ಅಂತಾರಲ್ಲ ಹಂಗೆ ದನಿನ ವಿಚಾರದಲ್ಲಿ ಮಾತ್ರ ತಿನ್ಸೋದು ಕಲಿಸೋ ಗಂಟ ಬಿಡಲ್ಲ ನಾವು. ಹಂಗೇನೆ ಸ್ವಲ್ಪ ಅದು ಸ್ವಲ್ಪ ಚೇಷ್ಟೆ ಮಾಡುತ್ತೆ, ಉಗಿತದೆ ತೂ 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 ಅಂತ. ಹಾಂ, ಅಷ್ಟೇ.
ಇದ್ರದ್ದು ಅದೇ ಗೋಳು ಫ್ರೆಂಡ್ಸ್, ಹುಡುಕ್ಬೇಕು ಅಲ್ವಾ? ನಾನು ಸ್ವಲ್ಪ ಕೊಟ್ಟಿದ್ದೆ, ತಿನ್ಸಿದೆ ಅರ್ಧಂಬರ್ಧ. ಮಿಕ್ಕಿದ್ದು ನಮ್ಮ ತಂದೆ ತಿನ್ಸಿದ್ರು.
ಅಡಿಕೆ ಹಿಡಿಬೇಕು. ಬೆಲ್ಲ ಹಾಕಿದ್ಯಾ?
ಹ್ಞೂ, ಬೆಲ್ಲನೂ ಹಾಕಿದ್ದೀನಿ. ಮನೆ ಖಂಡಿತ ಕೊಟ್ಬಿಡ್ಬೋದು.
ಎದ್ರಾಗಲ್ಲ.
ಎದ್ರೆ ರೋದ್ನೆ. ಕತ್ತಿಂಗ್ ಮೇಕೆ ಎತ್ಕೊಂಡ್ರೆ.
ನೀರು ಕುಡಿದು ಬರ್ಬೇಕ.
ಹ್ಞೂ, ಅಲ್ಲಿಗೆ ಹೋಗಿ ಹೊಡ್ಕೊಂಬಂದಿದ್ದೆ ಜವರಪುರ ಟ್ಯಾಂಕಿ ತಕ್ಕ. ಮತ್ತೆ ಇಲ್ಲೂ ಕುಡ್ದ್ವು, ಅಲ್ಲೂ ಕುಡ್ದ್ವು.
ನಾನು ಅಲ್ಲೂ ಕುಡಿಸಿದ್ದೆ ಮಧ್ಯಾಹ್ನಾಗ ಬೋರನ್ ಟ್ಯಾಂಕಿ.
ಹ್ಞೂ.
ಅಲ್ಲೂ ಕುಡ್ದಿದ್ದೆ. ಬಾಯಲ್ಲಿ ಮಡಿಕತ್ತಿದೆ ಹೊರತಿದ್ರಿ.
ಹ್ಞೂ, ನುಂಗಲ್ಲ ಒಳಕ್ಕೆ.
ತಿನ್ನಲ್ಲ.
ಅದು ಸ್ವಲ್ಪ ಪರವಾಗಿಲ್ಲ.
ಅವಳು ಅದೇ ಹತ್ರ ಕಡೆ ಹಿಂಗೆ.
ಇದು ಬ್ರೇಷನ್ ಅಂತ ತಗೋಬೇಕು. ಹಾಂ, ಇವು ತಿನ್ನೋದು ಕಲಿಯೋದೇ ಡೌಟ್ ಏನಪ್ಪ.
ತೂಲರಿ ಕೇಮೆ ಹೊಡಿಬೇಕಿವು ಹೊಟ್ಟಿ ಕೂಳಿಲ್ದಂಗೆ.
ಅವಾಗ ಏನಾರು ಇಕ್ಕಿದ್ರೆ ಸಾಕು, ಒಂದು 2-3 ದಿನ ಉಕ್ಕೆ ಪಕ್ಕೆ ಹೊಡೆದ್ರೆ. ಮನೆ ತಿಂದಿದ್ದಲ್ವಾ?
ಯಾಲ್ ತಿಂತಾವಲ್ಲ.
ಗಿಡದೆ.
ನೋಡಿ, ಈಗ ಅಷ್ಟನ್ನೆಲ್ಲ ಬಯಲೆ ಮಾಡಿಕೊಂಡದೆ.
ಹ್ಞೂ. ಐತೆ ಅಲ್ಲೇ.
ಮಣೆ ಇವ್ನು ಕೇಳ್ತಿದ್ದ.
ಯಾರು?
ಹೆಂಗೋ ದನ ಇವಾಗ ಗೆಲ್ಲುವಾಗ ಸುಮಾರಿಗೆ ಅಂತ.
ಯಾರು? ಲೋಕಿ.
ಲೋಕಿ ಕೋಡ್ ಮುರ್ತಿದ್ವಲ್ಲ ಗೆಲ್ಲುವಾಗ, ಅಲ್ಲೇ ಅವು ನೋಡು ಅಂದೆ.
ಎಲ್ಲಿ?
ನೋಡು ನೋಡು ಅಂತಂದೆ, ಅಲ್ಲಿ ಮೇಲೆ ಅವು ನೋಡ್ಲಾ ಅಂದೆ.
ಯಾವ ಲೋಕಿ ಹೇಳು?
ಸಂತೆಗೆ ಬಂದಿದ್ನಲ್ಲ, ಅಲ್ಲೇ ಇದ್ದ.
ಸರಿ, ನನ್ನ ಹತ್ರಕ್ಕೆ ಬರ್ಲವಲ್ಲ.
ಕೆಳಗಡೆ ಅವರೇನೋ ಅವರ ಮಾತಾಡ್ತಿದ್ರು. ಟೀನಾ ಬಂದೆ ತಡಿ ಹುಡುಗನ.
ಹ್ಞೂ.
ಟೀ ಕುಡಿದಿನ ಅಷ್ಟೊತ್ತಿಗೆ ಬಾ, ಕೆಮ್ಮಣ್ಣು ಹುಡಿಕೊಳ್ಳೋಣ. ಫೈನಲಿ ತುರ್ಕಿ ತಿನ್ಸಿದೀವಿ ಇವತ್ತು. ನಮ್ಮಮ್ಮ ಬಿಗ್ ಬಾಸ್ ಹಾಕೊಂಡು ನೋಡ್ತಾ ಇದ್ರು. ನಾವು ಬಂದು ಬಿಗ್ ಬಾಸ್ ಕಡೆಗೆ ಗಮನ ಕೊಟ್ಟು ಒಂದು ನಿಮಿಷ. ಗಿಲ್ಲಿ ಗೆಲ್ಬೇಕು ಅಂತ ನಾವು ಕಾಯ್ತಾ ಇದೀವಿ ಮಂಡ್ಯದವರಾಗಿ. ಖುಷಿ, ಯಾರು ಗೆದ್ರು ಖುಷಿನೇ, ಬಟ್ ಗಿಲ್ಲಿ ಗೆದ್ರೆ ಜಾಸ್ತಿ ಖುಷಿ ಆಯ್ತದೆ. ನೋಡೋಣ, ಅಪ್ಡೇಟ್ ಕೊಡ್ತೀವಿ. ಇದು ಬಂದು ಕೋಡ್ ಮುಡ್ಸಿದೀವಲ್ಲ, ಅದಕ್ಕೋಸ್ಕರ ಆಗ್ತಾ ಇರೋದು, ಕೋಡ್ ಅಳ್ಳಾಡ್ಬಾರ್ದು ಅಂತ. ಕೋಳಿ ಮೊಟ್ಟೆ ಕೆಮ್ಮಣ್ಣು ಪಟ್ಟು ಸ್ವಲ್ಪ ನೋವು ಎಳೆಯುತ್ತೆ. ಎಷ್ಟೋ ಜನ ನಾರ್ಮಲಾಗೇನೆ ಮುಂಚೆನೆ ಕೆಮ್ಮಣ್ಣು ಹಾಕ್ಸ್ಬಿಡ್ತಾರಲ್ವಪ್ಪ.
ಹ್ಞೂ.
ಹಿಂಗೆ ಎಣ್ಣೆ ನನ್ನ ದುಡ್ಡಲ್ಲಿ ಕೊಡ್ತೀನಿ ಶಾಟ, ನೀವೇನಾರು ಕೊಟ್ಟಿದ್ದೀರಾ ಅಂತ.
ಈ ಅದನ್ನು ರೆಕಾರ್ಡ್ ಮಾಡು.
ಫೈನಲಿ ಪಟ್ಟಾಕಾಯ್ತು ಎರಡಕ್ಕೂ.
ಈಗೇನ್ ಮಾಡ್ತಾನೆ ನಿಮ್ hero? Will he give up?
ಗಾಯಗೊಂಡಿರೋ ಸಿಂಹದ ಉಸಿರು ಗರ್ಜನೆಗಿಂತ ಭಯಂಕರವಾಗಿರುತ್ತೆ. ಅಲೆಗಳು ಕಾತರಿಸುವೆ ಭೂಮಿ ಅಪ್ಪಳಿಸಲು. ರವಿ ಕಾದು ಕುಳಿತಿಹನು ಅಸ್ತಮವಾಗಲು. ಗುಡುಗು ಸಿಡಿಲುಗಳ ದಿಬ್ಬಣ ಕಾಲ್ ಕೆರೆದು ನಿಂತಿದೆ ತನ್ನದೇ ಬರಹಕ್ಕೆ.